ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಸಾಭ್ರೋಷ್ಣಾಭೀಷುಶುಭ್ರಪ್ರಭವಮಭಯನಭೋ ಭೂರಿ ಭೂಭೃದ್ವಿಭೂತಿ ರಾಜಿಷ್ಣುರ್ಭೂರ್ಭೂಣಾಂ ಭವನಮಪಿ ವಿಭೋ ಭೇದಿ ಬಭ್ರೇ ಬಭೂವೆ. ಯೇನ ಭ್ರೂ ವಿಭ್ರಮಸ್ತೆ ಭ್ರಮಯತು ಸುಭೃಶಂ ಬಭ್ರುವದ್ದುರ್ಭೃತಾಶಾನ್ ಭ್ರಾಂತಿರ್ಭೇದಾವಭಾಸಸ್ತ್ವಿತಿ ಭಯಮಭಿಭೂಃ ಭೋಕ್ಷ್ಯತೋ ಮಾಯಿ ಭಿಕ್ಷೂನ್. ವಾಯುದೇವರ ಒಂದು ಭ್ರೂ ವಿಭ್ರಮ, ಹುಬ್ಬಿನ ಕುಣಿತ. ವಾಯುದೇವರು ಒಂದು ಹುಬ್ಬು ಕುಣಿಸಿದ್ರೆ ಸಾಕು, ಅದು ಅದಕ್ಕೆಷ್ಟು ಸಾಮರ್ಥ್ಯ ಇದೆ ಎಂಬುದನ್ನು ಇಲ್ಲಿ ಹೇಳ್ತಾರೆ ತಿರುಪಂಡಿತಾಚಾರ್ಯರು. ಅಭಯ ವಿಭೋ, ಹೇ ಹರಿವಾಯುಗಳೇ, ನಿಮಗೆ ಭಯ ಇಲ್ಲ, ಭಯರಹಿತರು ನೀವು, ನಿಮಗೆ ಭಯ ಇಲ್ಲ, ಭಗವಂತನಿಗೂ ಭಯ ಇಲ್ಲ, ಪ್ರಾಣದೇವರಿಗೂ ಭಯ ಇಲ್ಲ. ಮತ್ತೆ ವಿಭೋ, ನೀವಿಬ್ಬರೂ ಭಯರಹಿತರು ಮಾತ್ರ ಅಲ್ಲ, ನಮ್ಮ ಭಯ ಪರಿಹಾರವನ್ನು ಮಾಡಲು ಸಮರ್ಥರು. ಅವರಿಗೆ ಭಯ ಇದ್ದರೆ ಇನ್ನೊಬ್ಬರ ಭಯ ಪರಿಹಾರ ಮಾಡ್ತಾರೆ? ಇನ್ನೊಬ್ಬರ ಭಯ ಪರಿಹಾರ ಮಾಡ್ಕೊಂಡು ಅವ್ರಿಗೆ ಭಯ ಇರಬಾರ್ದು. ಅಭಯ, ಯಾವ ಹೆದರಿಕೆ ಇಲ್ಲದವರು. ಆಮೇಲೆ ನಮ್ಮ ಭಯ ಪರಿಹಾರಕ್ಕೆ ನೀವು ಸಮರ್ಥರು. ನಮಗೆ ಬಹುದಾ ಬರಬಹುದಾಗಿರತಕ್ಕಂತಹ ಯಾವುದೇ ಭಯ ಇರಲಿ, ಅದನ್ನು ಪರಿಹರಿಸಲು ನೀವು ಸಮರ್ಥರು. ಇಂತಹ ನಿಮ್ಮ ಭ್ರೂವಿಭ್ರಮ, ಭ್ರೂ ಅಂದರೆ ಹುಬ್ಬು, ಅದರ ವಿಭ್ರಮ, ಹುಬ್ಬು ಹಾರಿಸೋದು ಅಂತಾರಲ್ಲ ಅದು, ಆ ಭ್ರೂ ವಿಭ್ರಮ, ಆ ಹುಬ್ಬು ಕುಣಿಸುವಂಥದ್ದು, ಅದು ಈ ಮಾಯಿ ಭಿಕ್ಷುಗಳನ್ನು ಚೆನ್ನಾಗಿ ಭ್ರಾಂತಿಗೊಳಿಸಲಿ ಅಂತ. ಹೇಗೆ ಬಭ್ರುವತ್, ಈ ಭ್ರೂ ವಿಭ್ರಮ ಅದು ಬಭ್ರುವತ್, ಬಭ್ರು ಅಂದರೆ ಮುಂಗುಸಿ, ಮುಂಗುಸಿ ಅದು ಹಾವಿನ ಜೊತೆಗೆ ಸರಸವಾಡತ್ತೆ. ಅದು ಹಾವಿನೊಡನೆ ಎಷ್ಟು ಸರಸಾಡ ಸರಸಾಟವಾಡಿದರೂ ನಾನು ಎಂಥ ಹಾವಿನೊಂದಿಗೂ ಸರಸವಾಡಬಲ್ಲೆ ಅಂತ ಅಂದ್ಕೊಂಡ್ರು, ತನಗೆ ಯಾರೂ ಇದಿರಿಲ್ಲ ಅಂತ ಭಾವಿಸಿದ್ರು, ಒಂದು ಸಾಮಾನ್ಯ ಬೆಕ್ಕಿನ ಮುಂದೆ ಅದು ಸೋತು ಬಿಡುತ್ತೆ. ಅರ್ಥ ಆಯ್ತಾ? ಮುಂಗುಸಿ ತಾನು ಭಯಂಕರವಾದ ಹಾವಿನೊಡನೆ ಸರಸವಾಡಬಲ್ಲೆ ಅಂದುಕೊಂಡು ತನಗೆ ಸಮ ಯಾರೂ ಇಲ್ಲ ಅಂತ ಭಾವಿಸಿದರೂ ಕೂಡ ಒಂದು ಸಾಮಾನ್ಯ ಬೆಕ್ಕು ಎದುರಾದರೆ ಅದು ಸೋತು ಬಿಡುತ್ತೆ, ಅದು ಅದಕ್ಕೆ ಆಹಾರವಾಗಿ ಬಿಡುತ್ತೆ. ನಕುಲೋ ಮುಷಿಕಾನತ್ತಿ ಬಿಡಾಲೋ ನಕುಲಂ ತಥಾ ಅಂತ ಮಹಾಭಾರತದಲ್ಲಿ ಬರ್ತದೆ ಅಲ್ವಾ? ಈ ಮುಂಗುಸಿ ಈ ಮೂಷಿಕಗಳನ್ನ ತಿನ್ನತ್ತೆ. ನಕುಲ ಮೂಷಿಕ ಅನ್ನತ್ತಿ. ಮುಂಗುಸಿ ಈ ಇಲಿ ಹಾವುಗಳನ್ನ ತಿನ್ನತ್ತೆ, ಆದರೆ ಬೆಕ್ಕು ಆ ಮುಂಗುಸಿನ ತಿನ್ನತ್ತೆ ಹೇಗೋ ಹಾಗೆ ಅಂತ ಮಹಾಭಾರತ ಶಾಂತಿ ಪರ್ವತದಲ್ಲಿ ಬರ್ತದೆ. ಅದೇ ರೀತಿಯಾಗಿ ಮಾಯಾವಾದಿಗಳಿದ್ದಾರೆ. ಅದೇ ಮುಂಗುಸಿ ಬೆಕ್ಕಿಗೆ ಹೆದರ್ತದೆ, ಸೋಲ್ತದೆ, ಅದಕ್ಕೆ ಆಹಾರವಾಗತ್ತೆ. ಹಾಗೆ ಮಾಯಾವಾದಿಗಳಿದ್ದಾರೆ. ಅವರು ಆಗಿನ ಕಾಲದಲ್ಲಿ ಈ ಅದ್ವೈತ ಬಹಳ ಪ್ರಬಲವಾಗಿತ್ತು. ಇದೇ ತ್ರಿವಿಕ್ರಮ ಪಂಡಿತಾಚಾರ್ಯರು ಕೂಡ ಅದ್ವೈತ ವೇದಾಂತದಲ್ಲಿ ಬಹುದೊಡ್ಡ ವಿದ್ವಾಂಸರಾಗಿದ್ದರು. ನಮ್ಮನ್ನು ಸೋಲಿಸಲಿಕ್ಕೆ, ನಮ್ಮನ್ನು ನಿಗ್ರಹ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಮೆರೀತಾ ಇದ್ದರು. ಅವರ ಈ ಗ್ರಹಿಕೆ, ಮಾಯಾವಾದಿಗಳ ಈ ಒಂದು ಗ್ರಹಿಕೆ, ಈಗ ಯಾವನೋ ಬಂದಿದ್ದಾನಂತೆ ಮಧ್ವಾಚಾರ್ಯರಂತೆ, ಏನು ಅವನ್ನೇನು ಸೋಲಿಸೋದು ನಮೇನು ಕಷ್ಟ ಅಲ್ಲ ಅಂತ ಕೊಚ್ಕೋತಾ ಇದ್ದರು, ಆಯಿತಾ? ಆದರೆ ಮಧ್ವಾಚಾರ್ಯನ ಎದುರಿಸಲಿಕ್ಕೆ ಆಗಲಿಲ್ಲ ಅವರಿಗೆ. ಅದೆಲ್ಲವನ್ನು ಕಣ್ಣಾರೆ ಕಂಡವರು ತ್ರಿವಿಕ್ರಮ ಪಂಡಿತಾಚಾರ್ಯರು. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಮಾಯಾವಾದಿಗಳು ತಮಗಿಂತಲೂ ಹಿಂದೆ ಬಂದಿರತಕ್ಕಂಥ ಎಲ್ಲ ದಾರ್ಶನಿಕರನ್ನು ಅವರು ನಿಗ್ರಹ ಮಾಡಿದ್ದಾರೆ.
ಮುಂಗುಸಿ ಹಾವುಗಳನ್ನು ತಿಂತ ಆ ಹಾವಿಗಿಂತ ನಾನು ಪ್ರಬಲ ಅಂತ ಕೊಚ್ಚಿಕೊಂಡ ಹಾಗೆ ಈ ಇಪ್ಪತ್ತು ದಾರ್ಶನಿಕರನ್ನು ಸದೆಬಡಿದಂತಹ ನಾವು ನಮ್ಮನ್ನು ಯಾರೂ ನಿಗ್ರಹ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಭ್ರಮೆಯಲ್ಲಿದ್ದಾರೆ. ಆ ಭ್ರಮೆ ಈಗ ಹುಸಿಯಾಗಿದೆ. ಆ ಮಾಯಾವಾದಿಗಳು ಕೂಡ ಯಾವ ಈ ಪ್ರಪಂಚವನ್ನು ಸ ಮಿಥ್ಯಾ ಅಂತ ಹೇಳ್ತಾರೋ ಅಂತಹ ಮಾಯಾವಾದಿಗಳು ತಮ್ಮದೇ ಸರಿಯಾದ ಸಿದ್ಧಾಂತ, ಆ ಸಿದ್ಧಾಂತದಲ್ಲೇ ನಾವು ಯಶಸ್ಸನ್ನು ಕಾಣಬೇಕು ಅಂತ ಬಯಸಿದಂತಹ ಅವರ ಆಸೆ ಇವತ್ತು ಭ್ರಮ ನಿರಸನ ಆಗಿದೆ. ತಮ್ಮ ಕರುಣೆಯಿಂದ ಅದು ಹುಸಿಯಾಗಿದೆ. ಅವರ ಈ ಗ್ರಹಿಕೆಯನ್ನು, ನಮಗೆ ಸಮರು ಯಾರೂ ಇಲ್ಲ, ನಮ್ಮನ್ನು ನಿಗ್ರಹ ಮಾಡತಕ್ಕಂಥವರು ಯಾರೂ ಇಲ್ಲ ಅನ್ನುವ ಗ್ರಹಿಕೆಯನ್ನು ನೀವು ಭ್ರಾಂತಿಯನ್ನಾಗಿಸಿ ಅವರನ್ನು ಭ್ರಾಂತರನ್ನಾಗಿ ಮಾಡ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಭ್ರುವತ್ ಮುಂಗುಸಿಯ ಹಾಗೆ ದುರ್ಭೃತ ಧರಿಸಲಾಗದ ಆಶಾನ್ ಆಸೆ ಉಳ್ಳ, ಏನೇನೋ ಆಸೆ ಇಟ್ಕೊಳ್ತಾರೆ ಮನುಷ್ಯ, ಈ ಯಾವುದನ್ನು ಪಡ್ಕೊಳ್ಳಿಕ್ಕಾಗೋದಿಲ್ಲವೋ ಅಂತಹ ಆಸೆಗಳು ಅದು ದುರ್ಭರ ಆಸೆಗಳು ಅಂತ ಅರ್ಥ. ಧರಿಸಲಿಕ್ಕಾಗದ ಆಸೆಗಳು ಅಂದ್ರೇನು? ಆಸೆ ಇಟ್ಕೊಳ್ಳಿಕ್ಕಾಗಲ್ವ ಅಂದ್ರೇನು? ಅಂದರೆ ಯಾವುದು ಈಡೇರಿಲ್ಲವೋ ಅಂತಹ ಆಸೆಗಳನ್ನು ಇಟ್ಕೊಳ್ಳೋದು. ದುರ್ಭೃತ ಧರಿಸಲಾಗದ ಆಸೆ ಉಳ್ಳಂತಹ ಆ ಭೇದಾವಭಾಸ ಭ್ರಾಂತಿ, ಭೇದಾನುಭವದ ಭ್ರಾಂತಿ. ಭೇದ ಅನ್ನೋದು ಅದು ಕೇವಲ ಭ್ರಮ ಅಂತ ತಿಳ್ಕೊಂಡಿದ್ದಾರೆ ಅವರು. ಭೇದ ಅನ್ನೋದು ಭ್ರಮೆ. ಈ ಪ್ರಪಂಚದಲ್ಲಿ ನಮಗೆ ಎಲ್ಲ ಕಡೆ ಕೂಡ ಭೇದ ಕಾಣುತ್ತಲ್ಲ, ಬೇರೆ ಎಲ್ಲವೂ ಬೇರೆ ಬೇರೆ, ಇದು ಭ್ರಮೆ, ವಾಸ್ತವಿಕ ಒಂದೇ. ಈ ಭೇದದ ಅನುಭವ ಅದು ಕೇವಲ ಭ್ರಮ ಅಂತ ಹೇಳ್ತಾ ಅವರು ಭಯಂ ಭೋಕ್ಷ್ಯತಃ ಹಾಗೆ ಹೇಳೋ ಮೂಲಕವಾಗಿ ಅವರು ಮುಂದೆ ಭೀಕರವಾಗಿರತಕ್ಕಂತಹ ತಮಸ್ಸಿನ ದುಃಖವನ್ನು ಅನುಭವಿಸಲಿಕ್ಕಿದ್ದಾರೆ. ಅಂತಹ ಮಾಯ ಭಿಕ್ಷುಗಳನ್ನು ನಿಮ್ಮ ಈ ಭ್ರೂ ಕುಣಿತ, ಹುಬ್ಬಿನ ಕುಣಿತ ಅವರನ್ನು ಚೆನ್ನಾಗಿ ಭ್ರಾಂತಿಗೊಳಿಸಲಿ. ಸುಭೃಶಂ ಭ್ರಮಯತು, ಚೆನ್ನಾಗಿ ಭ್ರಾಂತಿಗೊಳಿಸಲಿ. ಅವರೆಲ್ಲ ಇದೆಲ್ಲ ಭ್ರಾಂತಿಯಿಂದ ಭ್ರಮಿಸಿದ್ದಾರೆ. ಆದರೆ ಈ ಸೂರ್ಯ, ಚಂದ್ರ ಇವನ್ನು ಕೂಡಿರತಕ್ಕಂತಹ ಅಂತರಿಕ್ಷ ಲೋಕ, ಸಂಪತ್ತುಗಳು, ಪರ್ವತ, ಈ ಭೂಲೋಕ, ದೇವತೆ ವಾಸಸ್ಥಾನವಾಗಿರ್ತಕ್ಕಂತಹ ಸ್ವರ್ಗಲೋಕ ಎಲ್ಲವೂ ಕೂಡ ನಿಮ್ಮ ಹುಬ್ಬಿನ ಒಂದು ಕುಣಿತ, ಅದರಿಂದ ಪ್ರಳಯ ಸ್ಥಿತಿ ಉತ್ಪತ್ತಿ ಎಲ್ಲವನ್ನು ಹೊಂದುತ್ತಾ ಇದೆ. ಒಂದು ಹುಬ್ಬು ಕುಣಿತದಿಂದ ಈ ಪ್ರಪಂಚದ ಸೃಷ್ಟಿ ಆಗತ್ತೆ, ಲಯ ಆಗತ್ತೆ, ರಕ್ಷಣೆ ಆಗತ್ತೆ. ಅಂತಹ ಸಾಮರ್ಥ್ಯ ನಿಮ್ಮಿಬ್ಬರ ಈ ಹುಬ್ಬಿನ ಕುಣಿತಕ್ಕೆ ಇದೆ. ಅಂತಹ ಸಾಮರ್ಥ್ಯ ಇದೆ. ಅಂತಹ ನಿಮ್ಮ ಹುಬ್ಬಿನ ಕುಣಿತ ಒಂದು ಸಾಕು. ಯಾವುದಕ್ಕೆ? ಯಾವುದಕ್ಕೆ ಅಂದರೆ, ನೀವೇ ಸೃಷ್ಟಿ ಮಾಡಿ ರಕ್ಷಣೆ ಮಾಡ್ತಾ ಇದ್ದೀರಿ ಈ ಪ್ರಪಂಚವನ್ನು. ನೀವೇ ಸೃಷ್ಟಿ ಮಾಡಿದಂತಹ, ನೀವೇ ರಕ್ಷಣೆ ಮಾಡಿದಂತಹ, ನೀವೇ ಲಯ ಮಾಡಿದಂತಹ ಲಯ ಮಾಡಿದಂತಹ ಈ ಪ್ರಪಂಚವನ್ನೇ ಸುಳ್ಳು ಅಂತ ಹೇಳ್ತಾ ಇದ್ದಾರೆ ಈ ಮಾಯ ಮಾಯಾವಾದಿಗಳು. ಹಾಗೆ ಹೇಳ್ತಾ ತಮ್ಮದೇ ಸಿದ್ಧಾಂತವೇ ಸಿದ್ಧಾಂತ ಅಂತ ಯಶಸ್ಸನ್ನು ಕಾಣಲಿಕ್ಕೆ ಬಯಸಿದ್ದಾರೆ. ಅವರ ಈ ಆಸೆ, ಇದು ದುರ್ಭೃತವಾದ ಆಸೆ. ಇದು ಈ ಆಸೆ ಅವರು ಇಟ್ಕೊಳ್ಳಿಕ್ಕಿಲ್ಲ. ಅವರು ಏನೋ ಇಷ್ಟು ದಿವಸ ಮೆರೆದರು, ಅಂತಹ ಧರಿಸಲಾಗದ ಆಸೆಯನ್ನು ಇಟ್ಕೊಂಡಿದ್ದಾರಲ್ಲ, ಅದನ್ನು ಅದನ್ನು ನೀವು ಸಜ್ಜನರ ಮೇಲಿನ ಕರುಣೆಯಿಂದ ಅದನ್ನು ಹುಸಿಗೊಳಿಸಿ ಅವರ ಈ ಭ್ರಾಂತಿಯನ್ನು, ಅವರ ಈ ಗ್ರಹಿಕೆಯನ್ನು ಭ್ರಾಂತಿಯನ್ನಾಗಿಸಿ ಅವರನ್ನು ಭ್ರಾಂತರನ್ನಾಗಿ ಮಾಡಿ ಅಂತ ಹರಿವಾಯುಗಳನ್ನು ಇಬ್ಬರನ್ನು ತ್ರಿವಿಕ್ರಮಪಂಡಿತಾಚಾರ್ಯರು ಇಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅಭಯ, ಯಾವ ಹೆದರಿಕೆ ಇಲ್ಲದ, ವಿಭೋ, ಭಕ್ತರ ಭಯಗಳೆಲ್ಲವನ್ನು ಪರಿಹರಿಸುವ ಮಾತ್ರ ಅಲ್ಲ, ಪುರುಷಾರ್ಥವನ್ನು ಕೊಡತಕ್ಕಂತಹ, ಮತ್ತು ವಿಭು ಅಂದರೆ ಸರ್ವತ್ರ ವ್ಯಾಪ್ತ ಅಂತ, ಜಗತ್ತಿನಲ್ಲಿ ಎಲ್ಲ ಕಡೆ ವ್ಯಾಪ್ತರಾಗಿರತಕ್ಕಂತಹ ನಿಮ್ಮಿಂದ, ನಿಮ್ಮ ಏನ ಯಾವ ಈ ನಿಮ್ಮ ಹುಬ್ಬಿನ ಚಲನದಿಂದಲೇ, ಹುಬ್ಬಿನ ಚಲನೆಯಿಂದಲೇ ಅಭ್ರೋಷ್ ಅಭ್ರೋಷ್ಣಾಭೀಷು ಶುಭ್ರ ಪ್ರಳಯ ಭಯನಭೋ ಭೂರಿಭೃತ್ ವಿಭೂತಿ. ಹ್ಞೂ ಈ ಪ್ರಪಂಚ ಎಂಥದ್ದು ಎಲ್ಲ ಇದೆ ಇದರಲ್ಲಿ. ಮೇಘಗಳು, ಉತ್ಕೃಷ್ಟವಾದ ಕಿರಣಗಳಂತಹ ಸೂರ್ಯ, ಅಭ್ರ ಅಂದರೆ ಸಾಭ್ರ, ಸ ಸ ಅಂದರೆ ಸಹಿತ ಅಂತ. ಅಭ್ರ, ಅಭ್ರ ಅಂದರೆ ಮೋಡಗಳು. ಉಷ್ಣ, ಉಷ್ಣ ಭೀಷು, ಉಷ್ಣ ಭೀಷು ಅಂದರೆ ಬಿಸಿಯಾಗಿರತಕ್ಕಂತಹ ಕಿರಣವುಳ್ಳವ, ಅಂದರೆ ಉಷ್ಣವಾದ ಕಿರಣಂತಹ ಸೂರ್ಯ. ಶುಭ್ರಪ್ರಭ, ಅವನ ಕಾಂತಿ ಬಹಳ ಶುಭ್ರ, ಶುಭ್ರವಾದ ಕಿರಣವುಳ್ಳವ, ಉಷ್ಣವಾದ ಕಿರಣವುಳ್ಳವ. ಉಷ್ಣ ಭೀಷು ಶುಭ್ರಪ್ರಭ, ಉಷ್ಣವಾದ ಕಿರಣವುಳ್ಳವ. ಇವುಗಳಿಂದ ಯುಕ್ತವಾಗಿರತಕ್ಕಂತಹ ನಭ, ನಭ ಅಂದರೆ ಅಂತರಿಕ್ಷ. ಸಾಭ್ರೋಷ್ಣ ಶುಭ್ರ ಪ್ರಭ ನಭ ಪ್ರಭಂ ಪ್ರಭವುಳ್ಳಂತಹ ನಭಃ, ನಭ ಅಂದರೆ ಅಂತರಿಕ್ಷ ಲೋಕ. ಆಮೇಲೆ ಭೂರಿ ಭೃತ್, ಭೂರಿ ಭೂಭೃತ್, ಭೂರಿ ಅಂದರೆ ತುಂಬ, ತುಂಬ ಹೆಚ್ಚಿನ, ಭೂಭೃತ್ ಅಲ್ಲ ಭೂಮಿಯನ್ನು ಧರಿಸಿದವರು ಅಂದರೆ ರಾಜರು ಅಂತ ಅರ್ಥ. ಎಷ್ಟು ರಾಜರು ಆಳಿ ಹೋಗಿದ್ದಾರೆ ಈ ಭೂಮಿಯನ್ನು, ಎಷ್ಟು ಭೂಮಿ ಪಾಲಕರಿದ್ದಾರೆ. ಮಾಂಧಾತ ನಹುಷೋಂಬರೀಷ್ ಅಂತ ಹೇಳ್ತೀವಲ್ಲ ನಾವು ಇದರಲ್ಲಿ ಮಂಗಳಾಷ್ಟಕದಲ್ಲಿ, ಎಷ್ಟು ಭೂಮಿ ಪಾಲಕರು ಈ ಭೂಮಿಯಲ್ಲಿದ್ದಾರೆ. ಅಂತಹ ರಾಜರುಗಳ ವಿಭೂತಿ, ಅವರ ಸಂಪತ್ತು, ಅವರ ವೈಭವ, ಏನು ವೈಭವ, ಚತುರಂಗ ಸೈನ್ಯದಿಂದ ಕೂಡಿರತಕ್ಕಂತಹ ಸಂಪತ್ತು. ಅದರಿಂದ ಭೂರಿ ಭೂ ಭೂಭೃತ್ ವಿಭೂತಿ ಅಂತಹ ಸಂಪತ್ತುಗಳಿಂದ ಭ್ರಾಜಿಷ್ಣು ಶೋಭಿಸತಕ್ಕಂತಹ, ವಿಶೇಷವಾಗಿ ಶೋಭಿಸತಕ್ಕಂತಹ ಭೂಹು ಭೂಲೋಕ, ಭೂಲೋಕ ಭೂಲೋಕ ಭೂಹು ಭೂಲೋಕ, ಭೂರು ಭೂಹು ಋಭೂಣಾಂ, ಋಭು ಅಂದರೆ ದೇವತೆಗಳ ಭವನಮಪಿ, ದೇವತೆಗಳ ಆಸಸ್ಥಾನವಾಗಿರ್ತಕ್ಕಂತಹ ದೇವಲೋಕ. ಈ ಭೂಲೋಕ ದೇವಲೋಕ, ಅಂತರಿಕ್ಷಲೋಕ ಭೂಲೋಕ ದೇವಲೋಕ, ಇದೆಲ್ಲವನ್ನು ನೀವು ಸೃಷ್ಟಿ ಮಾಡಿದ್ದೀರಾ. ಇಂತಹ ನೀವೇ ಸೃಷ್ಟಿ ಮಾಡಿದ ಈ ಪ್ರಪಂಚವನ್ನು ನೀವೇ ರಕ್ಷಣೆ ಮಾಡ್ತೀರಾ, ನೀವೇ ನಾಶ ಮಾಡಬಹುದು. ಯಾವುದರಿಂದ? ಕೇವಲ ನಿಮ್ಮ ಹುಬ್ಬಿನ ಕುಣಿತದಿಂದ. ಅಂತಹ ಋಭೂಣಾಂ ದೇವತೆಗಳ ಭವನಂ ಆವಾಸ ಸ್ಥಾನವಾದ ದೇವಲೋಕವು ಬಭೂವೇ ಸೃಷ್ಟಿಸಲ್ಪಟ್ಟಿತೋ. ಅಭ್ರ ಉಷ್ಣಭೀಷ ಶುಭ್ರ ಪ್ರಭಂ, ಅಭಯ ಅನ್ನೋದು ವಿಶೇಷಣ, ಅಭಯ ಅನ್ನೋದು ಪರಮಾತ್ಮನಿಗೆ ವಾಯುದ ವಿಶೇಷಣ. ಆಮೇಲೆ ನಭಃ, ಇಂತಹ ನಭ ಅಭ್ರೋಷ್ಣ ಸಾಭ್ರೋಷ್ಣಾಭೀಷ ಶುಭ್ರಪ್ರಭಂ ನಭಃ ಅಂದರೆ ಅಂತರಿಕ್ಷ ಲೋಕ. ಭೂರಿ ಭೂವೃದ್ವಿಭೂತಿ ಭ್ರಾಜಿಷ್ಣುರ್ಭೂಹು ಇದಿಷ್ಟು ಭೂಲೋಕ. ಋಭೂಣಾಂ ಭವನಂ ಸ್ವರ್ಗಲೋಕ. ಮೂರೂ ಲೋಕ, ಮೂರೂ ಲೋಕಗಳುಳ್ಳಂತಹ ಈ ಪ್ರಪಂಚವನ್ನು, ನೀವು ಸೃಷ್ಟಿ ಮಾಡಿರ್ತಕ್ಕಂತಹ ಪ್ರಪಂಚವನ್ನು ಏನ ಯಾವ ನಿಮ್ಮಿಂದ, ಇದೆಲ್ಲ ಏನ ಯಾವ ನಿಮ್ಮಿಂದ ಅಭೇದಿ, ಯಾವ ನಿಮ್ಮ ಆ ಹುಬ್ಬಿನ ಕುಣಿತದಿಂದ ಅಭೇದಿ ಭೇದಿಸಲ್ಪಟ್ಟಿತೋ ಅಂತಹ ಭೂವಿಭ್ರಮ, ಅಂತಹ ತೇ ಭೂವಿಭ್ರಮ, ಅಂತಹ ನಿಮ್ಮ ಆ ಭೂವಿಭ್ರಮ ಈ ಮಾಯಾವಾದಿಗಳ ಈ ಒಂದು ಭ್ರಮೆಯನ್ನು ಅದನ್ನು ಚೆನ್ನಾಗಿ ಭ್ರಾಂತಿಗೊಳಿಸಲಿ, ಮಾಯಾವಾದಿಗಳನ್ನು ಚೆನ್ನಾಗಿ ಭ್ರಾಂತಿಗೊಳಿಸಲಿ ಅಂತ ಹೇಳ್ತಾ ಇರೋದು. ನೋಡಿ, ಪದ ಪದದ ಅರ್ಥ ಇನ್ನೊಮ್ಮೆ ಹೇಳ್ತೇನೆ, ಸ್ಪಷ್ಟವಾಗಿಲ್ಲ ಅನ್ಸುತ್ತೆ ಅನ್ಸುತ್ತೆ. ಹೇ ಅಭಯ, ಅಭಯ ವಿಭೋ ಅದು ಇಬ್ಬರಿಗೂ ವಿಶೇಷಣ, ಅಭಯ ವಿಭೋ. ಆಮೇಲೆ ಸಾಭ್ರೋಷ್ಣಾಭೀಷು ಶುಭ್ರ ಪ್ರಭಂ, ಸ ಅಭ್ರ ಅಂದರೆ ಅಭ್ರ ಸಹಿತ ಅಂತ, ಸ ಅಂದರೆ ಸಹಿತ ಅಂತ ಅರ್ಥ, ಅಭ್ರ ಅಂದರೆ ಮೋಡಗಳು, ಉಷ್ಣಾಭೀಷು ಅಂದರೆ ಸೂರ್ಯ, ಉಷ್ಣವಾದ ಭೀ ಉಳ್ಳವನು, ಉಷ್ಣಭೀಷು ಅಂದರೆ ಸೂರ್ಯ, ಶುಭ್ರಪ್ರಭ ಅಂದರೆ ಚಂದ್ರ, ನಾವದನ್ನ ಹೇಳಲಿಲ್ಲ ಆಗ ಬಿಟ್ವಿ. ಶುಭ್ರಪ್ರಭ ಚಂದ್ರ, ಸೂರ್ಯಚಂದ್ರರಿಂದ ಒಡಗೂಡಿರತಕ್ಕಂತಹ ಸಾಭ್ರೋಷ್ಣಾಭೀಷ ಶುಭ್ರಪ್ರಭಂ, ಸೂರ್ಯಚಂದ್ರರಿಂದ ಒಡಗೂಡಿದ ನಭಃ ಅಂತರಿಕ್ಷ ಲೋಕವು ಭೂರಿ ಭೂವೃದ್ವಿಭೂತಿ ಭ್ರಾಜಿಷ್ಣು, ಭೂರಿ ತುಂಬ ಹೆಚ್ಚಿನ, ಭೂವೃತ್ ಭೂಮಿಪಾಲಕರಾಗಿರ್ತಕ್ಕಂತಹ ರಾಜರುಗಳ ವಿಭೂತಿ ಚತುರಂಗ ಸೈನ್ಯದಿಂದ ಕೂಡಿದ ಸಂಪತ್ತುಗಳಿಂದ ಭ್ರಾಜಿಷ್ಣು ವಿಶೇಷವಾಗಿ ಪ್ರಕಾಶಿಸ್ತಾ ಇರತಕ್ಕಂತಹ ಭೂಹು ಭೂಲೋಕ, ಅಂತರಿಕ್ಷ ಲೋಕ ಭೂಲೋಕ. ಹೇ ವಾಯುದೇವರೇ, ಹೇ ಪರಮಾತ್ಮನೇ, ಈ ಅಂತರಿಕ್ಷ ಲೋಕ, ಭೂಲೋಕ ಹಾಗೂ ಋಭೂಣಾಂ ಭವನಂ ದೇವತೆಗಳ ವಾಸಸ್ಥಾನವಾಗಿರತಕ್ಕಂತಹ ದೇವಲೋಕ, ಈ ಮೂರೂ ಕೂಡ ಬಭೂವೇ ನಿಮ್ಮ ಯಾವ ಹುಬ್ಬು ಕಣಿತ ಕುಣಿತದಿಂದ ಸೃಷ್ಟಿಸಲ್ಪಟ್ಟಿತೋ, ಏನ ಯಾವ ಹುಬ್ಬು ಕುಣಿತದಿಂದ ಸೃಷ್ಟಿ ಸೃಷ್ಟಿಸಲ್ಪಟ್ಟಿತೋ, ಬಭೂವೆ ಸೃಷ್ಟಿಸಲ್ಪಟ್ಟಿತೋ, ಮತ್ತು ಅಭೇದಿ ಭೇದಿಸಲ್ಪಟ್ಟಿತೋ, ನಾಶ ಮಾಡಲ್ಪಟ್ಟಿತೋ, ಬಭ್ರೆ ಧರಿಸಲ್ಪಟ್ಟಿತೋ, ಮೂರು ಇದೆ ಅಲ್ಲಿ. ಹ್ಞೂ ಅಭೇದಿ ಲಯ ಹೊಂದಿತೋ, ಬಭ್ರೆ ಸ್ಥಿತಿ ಪಡೆಯಿತೋ, ಬಭುವೆ ಉತ್ಪತ್ತಿ ಹೊಂದಿತೋ. ಅರ್ಥಾತ್ ಈ ವಿಶ್ವದ ಉತ್ಪತ್ತಿ, ಸ್ಥಿತಿ, ಲಯ ಇವುಗಳನ್ನು ನೀವು ಕೇವಲ ಹುಬ್ಬು ಗುಣಿತದಿಂದ ಮಾತ್ರ ನೀವು ನಿರ್ವಹಿಸಬಲ್ಲರು. ಅಂತಹ ಸಾಮರ್ಥ್ಯ ನಿಮ್ಮ ಹುಬ್ಬು ಕುಣಿತಕ್ಕೆ ಇದೆ. ಅಂತಹ ತೇ ನಿಮ್ಮ ಭ್ರೂವಿಭ್ರಮ ಹುಬ್ಬಿನ ಕುಣಿತವು ಬಭ್ರುವದ್ಭೃತಾಶಾನ್ ಬಭ್ರುವತ್ ದುರ್ಭೃತಾಶಾನ್ ಭೇದಾವಭಾಸ ಭ್ರಾಂತಿ. ಬಭ್ರುವತ್ ಕೆಲವರು ಇಲ್ಲಿ ಮುಂಗುಸಿ ಅಂತೂ ವ್ಯಾಖ್ಯಾನ ಮಾಡಿದ್ದಾರೆ, ಕೆಲವರು ಬೆಕ್ಕಿನಂತೆ ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ಈ ಮುಂಗುಸಿಯನ್ನು ಬೆಕ್ಕು ತಿಂತ ಇಲ್ಲ ಅಂತ ಅನುಮಾನ ಉಂಟಲ್ಲ ಕೆಲವರಿಗೆ, ಅದಕ್ಕೋಸ್ಕರವಾಗಿ ಇಲ್ಲಿ ಬಬ್ರು ಶಬ್ದಕ್ಕೆ ಮುಂಗುಸಿ ಅಂತ ಕೆಲವರು ವ್ಯಾಖ್ಯಾನ ಮಾಡಿದರೆ, ಕೆಲವರು ಬೆಕ್ಕು ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ಹಾಗೆ ಎರಡು ಬೇಕಾದರೂ ಅರ್ಥ ಇಟ್ಕೊಳ್ಬೋದು. ಅಂತಹ ನಿಮ್ಮ ಭೂವಿಭ್ರಮ ಹುಬ್ಬುಗಳ ವಿಶಿಷ್ಟವಾದ ಚಲನವು ಬಭ್ರುವತ್ ಮುಂಗುಸಿಯಂತೆ ಅಥವಾ ಬೆಕ್ಕಿನಂತೆ ದುರ್ಭೃತಾಶಾನ್ ತುಂಬಿದ ದುಷ್ಟ ಆಸೆ ಉಳ್ಳವರು. ದುರ್ಭೃತಾಶಾನ್, ಭೃತಾಶಾನ್, ದುರ್ಭೃತಾಶಾನ್ ಅಂದರೆ ತುಂಬಿದ ದುಷ್ಟವಾದ ಆಸೆ ಉಳ್ಳವರಾದ ದುರ್ಭೃತಾಶಾನ್ ಭೇದಾವಭಾಸ ಭೇದಾವಭಾಸ ಭೇದಾವಭಾಸದಿಂದ ಭ್ರಾಂತಿಗೊಂಡಿದ್ದಾರೆ. ಭೇದ ಅಂದರೆ ಪಂಚಭೇದಗಳು, ಪಂಚಭೇದಗಳ ಅವಭಾಸ, ಪಂಚಭೇದಗಳ ಅವಭಾಸ ಅದು ಭ್ರಾಂತಿಯ ಹೊರತು ಯಥಾರ್ಥ ಅಲ್ಲ. ಪಂಚಭೇದಾವಭಾಸ, ಭೇದ ಅನ್ನೋದು ಅದು ಅವಭಾಸ, ಅದು ಭ್ರಾಂತಿ. ಲೋಕದಲ್ಲಿ ಕಾಣ್ತಕ್ಕಂತಹ ಭೇದ ಅದು ಭ್ರಾಂತಿ, ಭೇದಾವಭಾಸ ಅಂತ ಹೇಳ್ತಿದ್ದಾರೆ ಅವರು. ಭೇದಾವಭಾಸ ಭೂವೆ ಭ್ರಾಂತಿ ಭೇದಾವಭಾಸ, ಭೇದಾವಭಾಸ ಭ್ರಾಂತಿ ಅಂದರೆ ಭೇದ ಸತ್ಯ ಅಂತ ತೋರುವ ಒಂದು ಭ್ರಾಂತಿ, ಕಾಣುವ ಭೇದ ಅಂತ ಕಾಣುವ, ಅದು ಪಂಚಭೇದಗಳು, ಭೇದ ತೋರ್ತದೆ, ಅಂತಹ ಭೇದಗಳ ತೋರಿಕೆ ಭೇದ ಅದು ಭ್ರಾಂತಿ, ಅದು ಭ್ರಾಂತಿ ಎಂಬುದಾಗಿ ಹೊರತು ಯಥಾರ್ಥವಲ್ಲ ಅಂತ ಇತಿ ಈ ರೀತಿಯಾಗಿ ವದತಃ ಹೇಳ್ತಕ್ಕಂತಹ, ವದತಃ ಹೇಳ್ತಕ್ಕಂತಹ ಅಭಿಭೂಹು ಭೋಕ್ಷತಃ ಭೋಕ್ಷತಃ ಭಯಂ ಭಯಂಕರವಾದ ತಮಸ್ಸಿನ ದುಃಖವನ್ನು, ಭಯಂ ಭಯಂಕರವಾದ ಭಯ ಅಂಧಂತಮಸ್ಸಿನ ದುಃಖವನ್ನು ಭೋಕ್ಷತಃ ಮುಂದೆ ಅನುಭವಿಸಲಿಕ್ಕಿದ್ದಾರೆ. ಭಯಂ ಭೋಕ್ಷತಃ, ಆ ಭಯವನ್ನು ಮುಂದೆ ಅನುಭವಿಸ್ತಾರೆ. ಏನು ಅನುಭವಿಸ್ತಾರೆ? ಅಂಧಂತಮಸ್ಸಿನಲ್ಲಿ. ಯಾಕೆ? ಈ ಭೇದಾವಭಾಸ ಭ್ರಾಂತಿ ಅಂತ ಹೇಳ್ತಾ ಇದ್ದಾರೆ. ಪಂಚಭೇದಗಳು ಭ್ರಾಂತಿ ಅಂತ ಹೇಳ್ತಾ ಇದ್ದಾರೆ. ಭೇದಾವಭಾಸ ಭ್ರಾಂತಿ ಇತಿ, ಭೇದಾವಭಾಸವು ಭ್ರಾಂತಿ ಎಂಬುದಾಗಿ ಹೇಳ್ತಕ್ಕಂತಹ ಅವರು ಭಯಂ ಭೋಕ್ಷತಃ ಮುಂದೆ ಭಯವೇ ಮುಂತಾದ ದುಃಖಗಳನ್ನು ತಮಸ್ಸಿನಲ್ಲಿ ಅನುಭವಿಸ್ತಕ್ಕಂತಹ ಮಾಯಿ ಭಿಕ್ಷೂನ್ ಮಾಯಾವಾದಿಗಳಾದ ಆ ಸನ್ಯಾಸಿ ಜನರನ್ನು ಸುಭೃತಂ ಚೆನ್ನಾಗಿ ನಿಮ್ಮ ಭ್ರೂಗುಣಿತ ಭ್ರೂಕುಣಿತವು ಭ್ರಮಯತು ಭ್ರಮಗೊಳಿಸ ಭ್ರಮಗೊಳಿಸಲಿ. ಹೇ ವಾಯುದೇವರೇ, ನಿಮ್ಮ ಹುಬ್ಬಿನ ವಿಲಾಸ ಅದು ಈ ಸೂರ್ಯಾದಿಗಳಿರ್ತಕ್ಕಂತಹ ಅಂತರಿಕ್ಷ ಲೋಕ, ಭೂಲೋಕ, ದೇವತೆಗಳ ಮನೆಯಾಗಿರತಕ್ಕಂತಹ ಸ್ವರ್ಗಲೋಕ, ಇವುಗಳ ಸೃಷ್ಟಿ ಸ್ಥಿತಿ ಲಯ ಇವುಗಳನ್ನ ಮಾಡಲಿಕ್ಕೆ ಸಮರ್ಥರಾಗಿರತಕ್ಕಂತಹ ನಿಮ್ಮ ಯಾವ ಹುಬ್ಬ ಕುಣಿತ ಇದೆ, ಸೃಷ್ಟಿ ಮಾಡಲು ಸಮರ್ಥರು, ನಾಶ ಮಾಡಲು ಸಮರ್ಥರು, ರಕ್ಷಣೆ ಮಾಡಲು ಸಮರ್ಥರು, ಅಂತಹ ನಿಮ್ಮ ಭ್ರೂ ವಿಲಾಸ ಅದು ಏನು ಮಾಡಬೇಕು? ಇವತ್ತು ಈ ಪಂಚಭೇದಗಳನ್ನು ಅಪಲಾಪ ಮಾಡ್ತಾ ಇರತಕ್ಕಂತಹ ದುರಾಶಾಪೂರ್ಣರಾಗಿರ್ತಕ್ಕಂತಹ ಇವರನ್ನು ಅವುಗಳನ್ನು ತಿಂತಕ್ಕಂತಹ ಮುಂಗುಸಿಯನ್ನು ಬೆಕ್ಕು ನಾಶ ಮಾಡುವ ಹಾಗೆ ಆ ಮಾಯಾವತಿ ಸನ್ಯಾಸಿಗಳ ಇದಾರಲ್ಲ ಅವರನ್ನು ನಿಮ್ಮ ಈ ಭೂವಿಲಾಸ ಭ್ರಮೆಗೊಳಿಸಲಿ ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಈ ಶ್ಲೋಕ ಸಮಾಪ್ತಿ ಆಯಿತು.